My precious friend, God cares for us.
ನನ್ನ ಅಮೂಲ್ಯ ಸ್ನೇಹಿತನೇ, ದೇವರು ನಮಗಾಗಿ ಕಾಳಜಿ ವಹಿಸುತ್ತಾನೆ.
He truly cares for you.
ಆತನು ನಿಜವಾಗಿ ನಿಮಗಾಗಿ ಕಾಳಜಿ ವಹಿಸುತ್ತಾನೆ.
When you go through troubles,
ನೀವು ಕಷ್ಟಗಳಲ್ಲಿ ಹಾದು ಹೋಗುವಾಗ,
darkness surrounds you.
ಕತ್ತಲು ನಿಮ್ಮನ್ನು ಆವರಿಸಿಕೊಂಡಿರುವಾಗ,
Sometimes you feel that your prayers are not reaching heaven.
ಕೆಲವು ಸಾರಿ ನಿಮ್ಮ ಪ್ರಾರ್ಥನೆಗಳು ಪರಲೋಕಕ್ಕೆ ತಲುಪುತ್ತಿಲ್ಲ ಎಂದು ನೀವು ಅಂದುಕೊಳ್ಳುವಾಗ,
At that time, you don't feel the presence of God.
ಅಂತಹ ಸಮಯದಲ್ಲಿ ದೇವರ ಪ್ರಸನ್ನತೆ ಅನುಭವಿಸುವುದಿಲ್ಲ.
You feel so guilty
ನೀವು ಬಹಳ ಅಪರಾಧ ಭಾವನೆ ಉಳ್ಳವರಾಗುತ್ತೀರಿ, ಬಹಳ ಏಕಾಂಗಿಯಾಗುತ್ತೀರಿ, ಬಹಳ ಅಸಹಾಯಕರಾಗುತ್ತೀರಿ.
and you feel so lonely. You feel so helpless. But Jesus has said,
ಆದರೆ ಯೇಸು ಹೇಳಿದ್ದಾರೆ,
I will never leave you.
ನಿಮ್ಮನ್ನು ಎಂದಿಗೂ ಬಿಡುವುದಿಲ್ಲ
I will not leave you comfortless.
ಮತ್ತು ನಾನು ನಿಮಗೆ ಅಸಹಾಯಕರಾಗಿ ಹಾಗೆಯೇ ಬಿಡುವುದಿಲ್ಲ.
I will not leave you comfortless at any time.
ಯಾವ ಸಂದರ್ಭದಲ್ಲಿಯೂ ನಿಮ್ಮನ್ನು ಎಂದಿಗೂ ನಾನು ಬಿಟ್ಟು ಹೋಗುವನಲ್ಲ,
I will never forsake you.
ನಿಮ್ಮನ್ನೆಂದಿಗೂ ಮರೆಯುವುದಿಲ್ಲ, ನಿಮಗೆ ವಿಫಲ ಮಾಡುವುದಿಲ್ಲ,
I'll never fail you. I'll always be with you.
ಯಾವಾಗಲೂ ನಿಮ್ಮೊಂದಿಗಿರುವೇನು.
Believe that.
ಅದನ್ನು ನಂಬಿರಿ.
During those times even say, thank you, Lord, even though I don't feel you, I know you are with me.
ಅಂತಹ ಪರಿಸ್ಥಿತಿಗಳಲ್ಲಿ ನಿನ್ನನ್ನು ಅನುಭವಿಸದಿದ್ದರೂ ಕೂಡ ಕರ್ತನೇ ನಿನಗೆ ವಂದನೆಗಳು ಎಂದು ಆತನಿಗೆ ಹೇಳಿರಿ.
I am poor.
ನಾನು ಬಡವನು, ನೀನೇ ನನಗೆ ಬೇಕು,
I am needy. But you are thinking about me all the time.
ಯಾವಾಗಲೂ ನನ್ನ ಕುರಿತಾಗಿ ನೀನು ಆಲೋಚನೆ ಮಾಡುತ್ತೀ.
Today's promise is from Deuteronomy 32:10.
ಇಂದಿನ ವಾಗ್ದಾನ ಧರ್ಮೋಪದೇಶ ಕಾಂಡ 32:10 ಆಗಿದೆ.
God encircled him.
ದೇವರು ಅವನನ್ನು ಆವರಿಸಿಕೊಂಡರು,
God cared for him.
ಅವನಿಗಾಗಿ ಕಾಳಜಿ ವಹಿಸಿದರು.
God kept him as the apple of his eye.
ತನ್ನ ಕಣ್ಣು ಗುಡ್ಡಿನಂತೆ ಅವನನ್ನು ಕಾಯ್ದನು.
God surrounded him.
ದೇವರು ಅವನನ್ನು ಆವರಿಸಿಕೊಂಡರು.
The Bible says in Zechariah 2:5,
ಜಕರ್ಯ 2:5 ಸತ್ಯವೇದವು ಹೇಳುತ್ತದೆ,
the Lord is in the midst of us and He's a wall of fire around us.
ದೇವರು ಅವರ ಮಧ್ಯದಲ್ಲಿದ್ದಾನೆ ಮತ್ತು ಅವರ ಸುತ್ತಲೂ ಅಗ್ನಿ ಗೋಡೆಯಂತೆ ಇದ್ದಾನೆ.
He's a wall of fire around us.
ನಮ್ಮ ಸುತ್ತಲೂ ಅಗ್ನಿ ಗೋಡೆಯಾಗಿ ಇದ್ದಾನೆ.
Don't be afraid.
ಭಯಪಡಬೇಡ,
He circles you and protects you.
ಆತ ನಿಮ್ಮನ್ನು ಆವರಿಸಿಕೊಂಡು ಕಾಪಾಡುತ್ತಾನೆ.
And secondly, He cares for you.
ಎರಡನೇದಾಗಿ ನಿಮಗಾಗಿ ಕಾಳಜಿ ವಹಿಸುತ್ತಾನೆ.
When Jesus saw the multitudes who had come to listen to His word,
ಯೇಸು ತನ್ನ ವಾಕ್ಯಗಳನ್ನು ಕೇಳುವುದಕ್ಕಾಗಿ ದೊಡ್ಡ ಸಮೂಹ ಬರುವುದನ್ನು ನೋಡಿದಾಗ, ಮತ್ತಾಯ 14:14, ಮತ್ತಾಯ 15:32
in Matthew 14:14 and Matthew 15:32, Jesus was moved with compassion.
ಯೇಸು ಅವರನ್ನು ನೋಡಿ ಕನಿಕರಪಟ್ಟನು.
He said, I pity these people.
ಇವರ ಮೇಲೆ ನಾನು ಕರುಣೆ ತೋರಿಸುತ್ತೇನೆ ಎಂದು ಹೇಳಿದನು.
How can I send them away?
ಹೇಗೆ ಅವರನ್ನು ಹಾಗೆ ಕಳುಹಿಸಲಿ?
They will faint on the way.
ಅವರು ದಾರಿಯಲ್ಲಿ ಬಳಲಿ ಹೋಗುತ್ತಾರೆ.
And the disciples said, send them away, send them away.
ಶಿಷ್ಯರು ಹೇಳಿದರು, ಅವರನ್ನು ಕಳುಹಿಸು, ಕಳುಹಿಸು.
Jesus said, they will faint on the way.
ಅವರು ಮಾರ್ಗದಲ್ಲಿ ಬಳಲಿ ಹೋಗುತ್ತಾರೆ ಎಂದು ಯೇಸು ಹೇಳಿದರು.
I can't send them without feeding them.
ಅವರನ್ನು ಬಡಿಸದೆ ನಾನು ಅವರಿಗೆ ಕಳುಹಿಸಲಾಗುವುದಿಲ್ಲ.
He said, we have no food.
ಅವರು ಹೇಳಿದರು, ನಮ್ಮಲ್ಲಿ ಆಹಾರವಿಲ್ಲ.
Even if we spend all the money, there's no food in the market.
ನಮ್ಮಲ್ಲಿರುವ ಎಲ್ಲ ಹಣ ಖರ್ಚು ಮಾಡಿದರೂ ಮಾರುಕಟ್ಟೆಯಲ್ಲಿ ಅಷ್ಟು ಆಹಾರವಿಲ್ಲ.
Not enough food to feed all these people.
ಈ ಎಲ್ಲ ಜನರಿಗೆ ಬಡಿಸುವುದಕ್ಕಾಗಿ ಅಷ್ಟು ಆಹಾರವಿಲ್ಲ ಎಂದು ಹೇಳಿದರು.
Send them away.
ಅವರನ್ನು ಕಳುಹಿಸಿಕೊಡು.
But Jesus said, give me whatever you have.
ಆದರೆ ಯೇಸು ಹೇಳಿದರು, ನಿಮ್ಮಲ್ಲಿ ಏನಿದೆಯೋ ಅದನ್ನು ನನಗೆ ಕೊಡಿರಿ.
They gave him the 5 loaves to feed 5,000 men, plus women, plus children.
ಅವರು 5 ರೊಟ್ಟಿಗಳನ್ನು ಕೊಟ್ಟರು. 5,000 ಪುರುಷರು ಮತ್ತು ಮಹಿಳೆಯರು ಮತ್ತು ಮಕ್ಕಳು ಕೂಡ ಅಲ್ಲಿ ಸೇರಿದರು. ಅದರಿಂದ ಅವರನ್ನು ಬಡಿಸಿದನು.
With his great love, he blessed the bread and multiplied it.
ರೊಟ್ಟಿಯನ್ನು ಆಶೀರ್ವಾದ ಮಾಡಿ ಆತನು ತನ್ನ ಪ್ರೀತಿಯಿಂದ ಅದನ್ನು ಹೆಚ್ಚಿಸಿದನು.
He broke the bread and he himself gave it one by one, one by one to his disciples to serve the people.
ಆತನು ರೊಟ್ಟಿಯನ್ನು ಮುರಿದು ಒಂದರ ನಂತರ ಒಂದು ತನ್ನ ಶಿಷ್ಯರಿಗೆ, ಆ ಜನರಿಗೆ ಹಂಚಿಕೊಡಲು ಕೊಟ್ಟನು.
And the bread multiplied in his hands.
ಆತನ ಕೈಯಲ್ಲಿ ರೊಟ್ಟಿ ಹೆಚ್ಚಾದವು.
The fish multiplied in his hands.
ಆತನ ಕೈಯಲ್ಲಿ ಮೀನುಗಳು ಹೆಚ್ಚಾದವು.
And he fed everyone.
ಎಲ್ಲರನ್ನು ಬಡಿಸಿದನು.
Oh, he's a wonderful God who cares.
ಓ, ಆತನು ಅದ್ಭುತ ದೇವರು, ಕಾಳಜಿ ವಹಿಸುವವನು.
He will feed you.
ನಿಮಗೂ ಬಡಿಸುವನು, ನಿಮಗೂ ಬಡಿಸುವನು.
He will feed you. Yes, nothing will be lacking in your life.
ನಿಮ್ಮ ಜೀವಿತದಲ್ಲಿ ಯಾವ ಕೊರತೆ ಇರುವುದಿಲ್ಲ.
And he will keep you as the apple of his eye.
ತನ್ನ ಕಣ್ಣು ಗುಡ್ಡಿನಂತೆ ನಿಮ್ಮನ್ನಾತನು ಕಾಯುವನು.
When he calls you, he will protect your soul,
ನಿಮ್ಮ ಪ್ರಾಣವನ್ನು ಕಾಪಾಡಿ ನಿಮ್ಮನ್ನು ಆತನು ಕರೆಯುವಾತನು.
protect your name,
ನಿಮ್ಮ ಹೆಸರನ್ನು ಕಾಪಾಡುತ್ತಾನೆ.
protect whatever he has given you,
ನಿಮಗೆ ಕೊಟ್ಟಿರುವುದೆಲ್ಲವನ್ನು ಕಾಪಾಡುತ್ತಾನೆ.
protect your family.
ನಿಮ್ಮ ಕುಟುಂಬ ಕಾಪಾಡುತ್ತಾನೆ.
Don't be afraid that you will lose something that he has given you.
ಆತನು ಕೊಟ್ಟಿರುವುದನ್ನು ನಾನು ಕಳೆದುಕೊಳ್ಳುತ್ತೇನೆ ಎಂದು ನೀವು ಭಯಪಡಬೇಡಿರಿ.
He will protect it.
ನಿಮಗೆ ಕಾಪಾಡುತ್ತಾನೆ.
There's a wonderful testimony which I want to share.
ಅದ್ಭುತ ಸಾಕ್ಷಿ ನಿಮ್ಮೊಂದಿಗೆ ಹಂಚಿಕೊಳ್ಳಲು ಬಯಸುತ್ತೇನೆ.
Mrs. Vinita Guria from Bokaro, Jharkhand,
Shrimati Vinita ಬುಕ್ ಅವರು ಜಾರ್ಖಂಡ್ನಿಂದ
said this.
ಅವರು ಈ ರೀತಿಯಾಗಿ ಹೇಳಿದರು.
Her son Solomon was enrolled in the Young Partners Plan.
ಅವರ ಮಗನಾದ ಸೊಲೊಮನನ್ನು ಯುವ ಯೋಜನೆಯ ಪಾಲುದಾರರಲ್ಲಿ ಸೇರಿಸಲ್ಪಟ್ಟಿದ್ದನು.
In 2019,
2019ರಲ್ಲಿ
he was studying in his bedroom
ತನ್ನ ಕೋಣೆಯಲ್ಲಿ ಅವನು ವ್ಯಾಸಂಗ ಮಾಡುತ್ತಿದ್ದನು.
and he called his daddy and said, I'm hungry, Daddy.
ತಂದೆಗೆ ಕರೆದು ಹೇಳಿದನು, ನನಗೆ ಬಹಳ ಹಸಿವಾಗಿದೆ ಅಪ್ಪ.
So his daddy went to get some snacks.
ತಂದೆ ಸ್ವಲ್ಪ ಉಪಹಾರ ತರುವುದಕ್ಕಾಗಿ ಹೋದಾಗ ಅವರು ಅಡುಗೆ ಕೋಣೆಗೆ ಹೋದರು.
He went to the kitchen. Just as he left,
ಅವರು ಹೋದ ನಂತರದಲ್ಲೇ
the son, Solomon, stood up and followed him.
ಮಗನಾದ ಸೊಲೊಮೋನನನ್ನು ಅವರ ಹಿಂದೆಯೇ ಹಾಗೆ ಹೋದನು.
Just as he left the bedroom,
ಆ ಮಲಗುವ ಕೋಣೆ ಬಿಟ್ಟು ಹೋದ ನಂತರದಲ್ಲಿ
the ceiling fan, which was circling fast over Solomon, fell down.
ಸೊಲೊಮೋನನ ಮೇಲೆ ತಿರುಗುತ್ತಿರುವಂತಹ ಆ ಫ್ಯಾನ್ ಅವನ ಮೇಲೆ ಬಿತ್ತು.
If it had fallen down just few seconds before, it would have hurt, crushed, or done some great damage to Solomon.
ಕೆಲವೇ ಸೆಕೆಂಡುಗಳ ಅವಧಿಗೆ ಮುನ್ನ ಅದು ಆ ಫ್ಯಾನ್ ಬಿದ್ದಿರುವುದಾದರೆ ಸೊಲೊಮೋನನಿಗೆ ದೊಡ್ಡ ಹಾನಿ ಉಂಟು ಮಾಡುತ್ತಿತ್ತು.
God saved the son.
ಮಗನನ್ನು ದೇವರೇ ಕಾಪಾಡಿದನು
It never stopped there.
ಮತ್ತು ಅಲ್ಲಿಯೇ ನಿಲ್ಲಲ್ಪಡಲಿಲ್ಲ.
The next morning, the family was watching the Jesus Calls TV program,
ಮರುದಿನ ಮುಂಜಾನೆ ಇಡೀ ಕುಟುಂಬ ಯೇಸು ಕರೆಯುತ್ತಾನೆ ಟಿವಿ ಕಾರ್ಯಕ್ರಮ ನೋಡುತ್ತಿದ್ದರು.
and I was preaching.
ನಾನು ಪ್ರಸಂಗ ಮಾಡುತ್ತಿದ್ದೇನು ಮತ್ತು ಪ್ರಾರ್ಥನಾ ಸಮಯದಲ್ಲಿ
And during the prayer time, I said on TV,
ಮತ್ತು ಟಿವಿಯಲ್ಲಿ ನಾನು ಹೇಳಿದ್ದೇನು, Solomon,
Solomon, your name is Solomon.
ನಿನ್ನ ಹೆಸರು Solomon,
You have been saved from a great danger.
ನೀನು ದೊಡ್ಡ ಅಪಾಯದಿಂದ ಪಾರಾಗಿದ್ದಿ.
They were shocked.
ಅವರಿಗೆ ಆಶ್ಚರ್ಯವಾಯಿತು.
These programs are recorded months before,
ಈ ಕಾರ್ಯಕ್ರಮಗಳು ತಿಂಗಳುಗಳ ಮುಂಚೆಯೇ ರೆಕಾರ್ಡ್ ಆಗಿರುತ್ತಿದ್ದವು, ಆದರೆ ಸರಿಯಾದ ಸಮಯದಲ್ಲಿಯೇ ಅದು ಬಂತು.
but it came right on time to confirm God's doing for Solomon.
ಸೊಲೊಮೋನನಿಗಾಗಿ ದೇವರ ಕಾರ್ಯ ಖಚಿತಪಡಿಸಿತ್ತು.
They were watching in Jharkhand and the program was recorded in Chennai.
ಅವರು ಜಾರ್ಖಂಡಲ್ಲಿ ವೀಕ್ಷಿಸುತ್ತಿದ್ದರು, ಆದರೆ ಚೆನ್ನೈಯಲ್ಲಿ ಅದು ರೆಕಾರ್ಡ್ ಆಗಿತ್ತು.
How correctly God cares.
ಎಷ್ಟು ಸರಿಯಾಗಿ ದೇವರು ಕಾಳಜಿ ವಹಿಸುತ್ತಾನೆ.
God cares for you.
ನಿಮಗಾಗಿ ದೇವರು ಕಾಳಜಿ ವಹಿಸುತ್ತಾನೆ.
Yes, though He is in heaven, He is with you.
ಆತನು ಪರಲೋಕದಲ್ಲಿದ್ದರೂ ಆತನು ನಿಮ್ಮೊಂದಿಗಿದ್ದಾನೆ.
He encircles you.
ಆತನು ನಿಮ್ಮನ್ನು ಆವರಿಸಿಕೊಳ್ಳುತ್ತಾನೆ, ನಿಮಗಾಗಿ ಕಾಳಜಿ ವಹಿಸುತ್ತಾನೆ
He cares for you and watches over you.
ಮತ್ತು ನಿಮ್ಮನ್ನು ಕಾಯುತ್ತಾನೆ.
That's why we encourage you to enroll your children in the Young Partners Plan of Jesus Calls.
ಅದಕ್ಕಾಗಿ ನಿಮ್ಮ ಮಕ್ಕಳನ್ನು ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಬೇಕೆಂದು ನಾವು ಪ್ರೋತ್ಸಾಹ ಮಾಡುತ್ತೇವೆ.
Your grandchildren also.
ನಿಮ್ಮ ಮೊಮ್ಮಕ್ಕಳನ್ನು ಕೂಡ
Every day prayers are offered for them in the prayer tower.
ಪ್ರಾರ್ಥನಾ ಗೋಪುರಗಳಲ್ಲಿ ಅವರಿಗಾಗಿ ಪ್ರತಿದಿನ ಪ್ರಾರ್ಥನೆ ನಡೆಯುತ್ತಿರುತ್ತದೆ.
And through them, God's ministry is supported through Jesus Calls.
ಅವರ ಮೂಲಕವಾಗಿ ಯೇಸು ಕರೆಯುತ್ತಾನೆ ಸೇವೆಗೆ ಅದು ಸಹಾಯ ಮಾಡುವಂಥದ್ದಾಗಿದೆ.
All their contributions go directly to serve people through Jesus Calls, serve the brokenhearted.
ಯೇಸು ಕರೆಯುತ್ತಾನೆ ಸೇವೆ ಮೂಲಕ ಜನರಿಗೆ ಸೇವೆ ಮಾಡಲು, ಮುರಿದ ಮನಸ್ಸುಳ್ಳವರಿಗೆ ಸೇವೆ ಮಾಡಲು ನೇರವಾಗಿ ಆ ದೇಣಿಗೆಗಳು ಸಹಾಯ ಮಾಡುತ್ತವೆ
And it multiplies and touches lakhs.
ಮತ್ತು ಅವು ಹೆಚ್ಚಿಸಲ್ಪಟ್ಟು ಲಕ್ಷಾಂತರ ಜನರಿಗೆ ಸ್ಪರ್ಶಿಸಲ್ಪಡುತ್ತವೆ
And your child or grandchild will be blessed,
ಮತ್ತು ನಿಮ್ಮ ಮಗನು ಮೊಮ್ಮಗನು ಆಶೀರ್ವದಿಸಲ್ಪಡುತ್ತಾರೆ, ಕಾಪಾಡಲ್ಪಡುತ್ತಾರೆ,
protected, and their soul will be kept safe.
ಅವರ ಪ್ರಾಣ ಸಂರಕ್ಷಿಸಲ್ಪಡುತ್ತದೆ ಮತ್ತು ದೇವರು ಈ ಕೃಪೆ ಅನುಗ್ರಹ ಮಾಡಲಿ.
May God give you the grace.
Let us pray.
ಪ್ರಾರ್ಥಿಸೋಣವೇ.
Father, bless thy children,
ತಂದೆಯೇ, ನಿನ್ನ ಮಕ್ಕಳನ್ನು ಆಶೀರ್ವಾದ ಮಾಡು, ಅವರನ್ನು ಆವರಿಸಿಕೋ ಮತ್ತು ಅವರಿಗೆ ನೀನು ಬಡಿಸು ಮತ್ತು ಅವರಿಗೆ ಕಾಪಾಡು.
encircle them and feed them and protect them. Let your Holy Spirit be with them and let them feel your presence always.
ನಿನ್ನ ಪವಿತ್ರಾತ್ಮನವರೊಂದಿಗಿದ್ದು ನಿನ್ನ ಪ್ರಸನ್ನತೆ ಯಾವಾಗಲೂ ಅವರು ಅನುಭವಿಸಲಿ.
In Jesus' name.
ಯೇಸುವಿನ ನಾಮದಲ್ಲಿ Amen.
Amen. God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.